ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu9bhakthisamaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ನಿಮ್ಮ ಮುಂದೆ ಒಳ್ಳೆ ಟಿಪ್ಸ್ನ ತಂದಿದ್ದೀನಿ. ಅದು ಏನು ಅಂದರೆ, shani thrayodhadhi ದಿವಸ ತಗೋಬೇಕಾಗಿರೋ ನಿಯಮಗಳು, ಅಂದರೆ ಪಾಲನೆ ಮಾಡಬೇಕಾಗಿರೋ ಸ್ಟೆಪ್ಸ್ ಏನು. ಇದುವರೆಗೆ ನಾನು ತುಂಬ ವಿಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ. ಆದರೆ ಈಗ ಬರ್ತಾ ಇರೋ ಒಂದು shani thrayodhadhi ಬಂದು ಇದು ವರ್ಷದ ಕೊನೆ shani thrayodhadhi, ಅಂದರೆ ಡಿಸೆಂಬರ್ ಎಂಡಲ್ಲಿ ಬರ್ತಾ ಇರೋ shani thrayodhadhi. ಹಾಗಾಗಿ ಇವತ್ತಿನ ದಿವಸ ಏನು ಮಾಡಿದ್ರೆ ನಮಗೆ ಒಳ್ಳೇದಾಗುತ್ತೆ ಅಂದರೆ, ಶನಿ ಪ್ರಭಾವ ನಮ್ಮ ಮೇಲೆ ಒಳ್ಳೇದಾಗಿರಬೇಕು ಅಂದರೆ ಈ ಒಂದು ಸ್ಟೆಪ್ಸ್ನ ಫಾಲೋ ಮಾಡಬೇಕು. ಈಗಾಗಲೇ ನಾನು ಹೇಳಿದ್ದೀನಿ, ಶನಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅವತ್ತಿನ ದಿವಸ ಎಳ್ಳೆಣ್ಣೆ ತಗೊಂಡು ದೀಪಾರಾಧನೆ ಮಾಡಬೇಕು. ಅಲ್ಲಿ ಒಂದು ಕಬ್ಬಿಣದ ಪೀಸನ್ನು ಬೇಕಾದರೆ ಇಟ್ಟುಬಿಟ್ಟು ಆ ಮರದ ಕೆಳಗಡೆ, ಅಂದರೆ ಅಲ್ಲಿ ಒಂದು ದೀಪಾರಾಧನೆ ಮಾಡಲಿಕ್ಕೆ ವ್ಯವಸ್ಥೆ ಆಗಿರುತ್ತೆ. ಅಂಥ ಜಾಗದಲ್ಲಿ ನೀವು ಎಳ್ಳು ದೀಪದಿಂದ ಎಳ್ಳು ಬತ್ತಿ ಬರುತ್ತೆ, ಕಪ್ಪು ಬಟ್ಟೆನಲ್ಲಿ ಎಳ್ಳು ಬತ್ತಿಗಳು ಮಾಡ್ಕೊಂಡು ನಾವೇ ಮನೆಯಿಂದ ಬೇಕಿದ್ರೂ ಪ್ರಿಪೇರ್ ಮಾಡ್ಕೊಂಡೋಗಿ ಅಲ್ಲಿ ಎಳ್ಳಿನ ದೀಪವನ್ನು ಹಚ್ಚಬೇಕು. ಜೊತೆಗೆ ಈ ಒಂದು ಪ್ರದೋಷ ಕಾಲ ಅಂತ ಇರುತ್ತೆ, ಪ್ರದೋಷ ಕಾಲ ಅಥವಾ ಹೋರ ಇರುತ್ತೆ. shani thrayodhadhi ಹೋರ ಟೈಮಿಂಗ್ ಅಂತ ಇದೆ. shani thrayodhadhi ಹೋರ ಇರೋದು ನಮಗೆ ಇದು ಆ್ಯಕ್ಚುಲಿ ಒಂದು 2.5 ಅವರ್ ಮಾತ್ರ ಇರುತ್ತೆ ಈ shani thrayodhadhi ಹೋರ ಅನ್ನೋದು. ಸೊ ಅಂಥ ಟೈಮಲ್ಲಿ ಅಥವಾ ಪ್ರದೋಷ ಹೋರ ಅನ್ನೋದು ಅಷ್ಟೇ 2.5 ಅವರ್ ಮಾತ್ರನೇ ಇರುತ್ತೆ. ಈ ಪ್ರದೋಷ ಹೋರ ಬಂದು ನಮಗೆ ಸಾಯಂಕಾಲ ಇರುತ್ತೆ. ದೀಪಾರಾಧನೆ ಅಂದರೆ ಸೂರ್ಯಾಸ್ತಮ ಆದಮೇಲೆ ಬರೋದು ಪ್ರದೋಷ ಕಾಲ shani thrayodhadhi ದಿವಸ. ಅಂಥ ಟೈಮಲ್ಲಿ ಅಥವಾ ನೀವು ಹೋರ ಇರೋದು ಮಧ್ಯಾಹ್ನದ ಟೈಮಲ್ಲಿ ಇರ್ತದೆ, 1:18 2:18 ಅಥವಾ 2:30ವರೆಗೂ ಇದೆ. ಇಂಥ ಟೈಮಲ್ಲಿ ಎಸ್ಪೆಷಲಿ ಶಿವನಾಮವನ್ನು ಪಠನೆ ಮಾಡ್ತಾ ಅಥವಾ ಕಾಳಭೈರವ ಅಷ್ಟಕವನ್ನು ಪಠನೆ ಮಾಡೋದು, ಕಾಳಿಯ ಅಷ್ಟೋತ್ತರವನ್ನು ಓದೋದಾಗಲಿ ಮಾಡಿಕೊಂಡು, ಅಥವಾ ದೇವಸ್ಥಾನಗಳನ್ನ ವಿಸಿಟ್ ಮಾಡೋದು, ಶಿವಾಲಯಕ್ಕೆ ಹೋಗಿ. ಅವತ್ತು ಶನಿ ದೇವರ ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋ ನಿಯಮ ಇಲ್ಲ. ನಿಮ್ಮ ಒಂದು ಸಮಸ್ಯೆ ಎಲ್ಲ ಪರಿಹಾರ ಆಗಬೇಕು, ಹಣಕಾಸಿನ ವಿಷಯ ಆಗ್ಬೋದು, ಬೇರೆ ಒಂದು ಯಾವುದೇ ಒಂದು ಚರ್ಚೆ, ನಿಮ್ಮ ವಿಷಯ ಏನೇ ಆದರೂ ಆ ಒಂದು ಸಮಸ್ಯೆ ನಿಮಗೆ ಬಗೆಹರಿಸಬೇಕು ಅಂದರೆ, ಪರಿಹಾರ ಸಿಗಬೇಕು ಅಂದರೆ ಶಿವಾರಾಧನೆ ಮಾಡಿ ಅಂಥ ಟೈಮಲ್ಲಿ, ಪರ್ಟಿಕ್ಯುಲರ್ ಆ ಟೈಮಲ್ಲಿ. ಜೊತೆಗೆ ಶಿವಾರಾಧನೆಗೋಸ್ಕರ ಶಿವಾಲಯಕ್ಕೆ ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡು ಪಠನೆ ಮಾಡೋದ್ರಿಂದ, ಅಥವಾ ಕಾಳಭೈರವ ಅಷ್ಟಕ ಸ್ತೋತ್ರ ಆಗಿರ್ಬೋದು, ಅಥವಾ ಪ್ಲೇ ಮಾಡಿ ಅದನ್ನು ಕೇಳಿಸ್ಕೊಳ್ಳೋದಾಗ್ಬೋದು, ಅಂಥದನ್ನು ಮಾಡ್ಬೋದು. ಅಂದರೆ ಮೇಯ್ನ್ ವಿಗ್ರಹವನ್ನು ಬಿಟ್ಟು, ಯಾಕಂದರೆ ನಮಗೆ ಅಲ್ಲಿ ಅವಕಾಶ ಇರೋದಿಲ್ಲ ಅಭಿಷೇಕ ಯಾವ ಟೈಮಲ್ಲಿ ಅಂದರೆ ಆ ಟೈಮಲ್ಲಿ ಮಾಡೋಕ್ಕೆ. ಹೊರಗಡೆ ಒಂದು ವಿಗ್ರಹ ಇಟ್ಟಿರ್ತಾರೆ, ಶಿವಲಿಂಗ ಇದ್ದೇ ಇರುತ್ತೆ ಅಥವಾ ಕಾಳಭೈರವ ವಿಗ್ರಹ ಇರುತ್ತೆ. ಅಂಥ ಕಡೆ ನೀವು ಎಳ್ಳೆಣ್ಣೆ ತಗೊಂಡೋಗಿ ಅಭಿಷೇಕವನ್ನು ಬೇಕಿದ್ರು ಮಾಡಬಹುದು. ಇಂಥ ದಿವಸ ಮಾಡ್ತಾ ಈ ಮಂತ್ರಗಳನ್ನೆಲ್ಲ ಹೇಳ್ಕೊಂಡು, ಜೊತೆಗೆ ಇಲ್ಲಿ ಅಂಥ ಟೈಮಲ್ಲಿ ಅಂದರೆ ಪ್ರದೋಷ ಕಾಲದಲ್ಲಿ ಆಗಿರ್ಬೋದು, ಹೋರ ಇರೋ ಅಂತ ಅಂದರೆ shani thrayodhadhi ಹೋರ ಅನ್ನೋ ಟೈಮ್ ಇರುತ್ತಲ್ವ, ಆ ಪರ್ಟಿಕ್ಯುಲರ್ 1.5 ಅವರ್ ಅಥವಾ ಪ್ರದೋಷ ಕಾಲ 2.5 ಅವರ್, ಈ ಟೈಮಲ್ಲಿ ನೀವು ಇಂಥ ನಿಯಮಗಳನ್ನ ಫಾಲೋ ಮಾಡಬೇಕು. ಯಾರಿಗೆ ಏನಾದರೂ ನೀಡ್ಫುಲ್ ಇದೆಯಾ, ಅಂಥವ್ರಿಗೆ ನೀವು ದಾನ ಮಾಡಬೇಕು. ಇವತ್ತಿನ ದಿವಸ ನೀವು ಎಳ್ಳುಂಡೆ, ಎಳ್ಳಿಂದ ಮಾಡಿರೋ ಒಂದು ಲಡ್ಡುಗಳನ್ನ ಬೇಕಾದರೂ ಪ್ರಿಪೇರ್ ಮಾಡಿ ಹಂಚ್ಬೋದು. ಕ್ಯಾಶುವಲ್ ಆಗಿ ಶನಿವಾರ ದಿವಸ ಇದು ಎಲ್ಲರೂ ಮಾಡ್ತಾರೆ, ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಶನಿ ಪ್ರಭಾವ ನಿಮ್ಮ ಮೇಲೆ ಒಳ್ಳೆ ರೀತಿ ಇರುತ್ತೆ. ಜೊತೆಗೆ ಈ ಬಡವರು ಇರ್ತಾರೆ, ಕಡು ಬಡವರು ಇರ್ತಾರೆ, ಅಥವಾ ಭಿಕ್ಷಾಟನೆಗೆ ಬಂದಿರ್ತಾರೆ, ಅಥವಾ ಅವರೇ ಒಂದೊಂದು ಜಾಗದಲ್ಲಿರ್ತಾರೆ, ದೇವಸ್ಥಾನದ ಹತ್ರ ಇರ್ತಾರೆ, ಅಂಥವ್ರನ್ನ ಹುಡ್ಕೊಂಡು ಹೋಗಿ ಅವ್ರಿಗೆ ಏನು ಬೇಕಿದೆಯೋ ಅದನ್ನು ವ್ಯವಸ್ಥೆ ಮಾಡಿಕೊಡೋದಕ್ಕೆ ನೋಡಿ. ನಿಮ್ಮ ಹತ್ರ ಇದ್ದರೆ ಕೊಡಿ, ಆದಷ್ಟು ಹೊಸವನ್ನೇ ಅವರಿಗೆ ಕೊಡೋದಕ್ಕೆ ಟ್ರೈ ಮಾಡಿ. ಯಾಕಂದರೆ ನೀವು ಬಳಸಿರೋದನ್ನು ಅವರಿಗೆ ಕೊಡೋದ್ರಿಂದ ನಿಮ್ಮ ನೆಗೆಟಿವ್ ಎನರ್ಜಿ ಅವ್ರಿಗೂ ಹೋಗುತ್ತೆ. ಯಾಕಂದರೆ ಒಳ್ಳೇದೇ ಆಗಬೇಕು ಅಂತ ಬಯಸಬೇಕು ನಾವು ಬೇರೆಯವ್ರಿಗೂ ಸಹ. ಸೊ ಹಾಗಾಗಿ ಅವ್ರಿಗೆ ಕಂಬಳಿ ಬೇಕಾ, ಹೊಸ್ಕೊಳ್ಳೋ ಕಂಬಳಿನ, ಸ್ವೆಟರ ಅಥವಾ ಬಟ್ಟೆ, ಕನಿಷ್ಠ ಒಂದು ಜೊತೆ ಬಟ್ಟೆ, ಅಥವಾ ತಿನ್ಲಕ್ಕೆ ಅವತ್ತಿನ ದಿವಸ ಊಟ ವ್ಯವಸ್ಥೆ ಮಾಡಿಕೊಡಿ. ಊಟಕ್ಕೋಸ್ಕರನೂ ಪರದಾಡ್ತಾ ಇರ್ತಾರೆ ಸುಮಾರು ಜನ. ಸೊ ಅಂಥವ್ರಿಗೆ ಊಟ ವ್ಯವಸ್ಥೆ ಮಾಡಿಕೊಡಿ. ಇಂಥ ಟೈಮಲ್ಲಿ ಪರ್ಟಿಕ್ಯುಲರ್ ಈ ಹೋರ ಪ್ರದೋಷ ಕಾಲ ಇಂಥ ಟೈಮಲ್ಲಿ ಮಾಡೋದ್ರಿಂದ ನಿಮ್ಮ ಮೇಲೆ ಶನಿ ಪ್ರಭಾವ ಚೆನ್ನಾಗಿರುತ್ತೆ. ಅಂದರೆ ನೆಗೆಟಿವ್ ಏನು ಫೇಸ್ ಮಾಡ್ತಾ ಇರ್ತೀರೋ ಅದೆಲ್ಲ ಆವತ್ತಿಗೆ ಮುಕ್ತಿಯಾಗಿ ಪಾಸಿಟಿವ್ ಅನ್ನೋದು ನಿಮಗೆ ಬರಲಿಕ್ಕೆ ಅವಕಾಶ ಇರುತ್ತೆ ನಿಮ್ಮ ಒಂದು ಲೈಫ್ಗೆ. ಸೊ ಈ ರೀತಿ ಪ್ರತಿ ಶನಿವಾರನೂ ಮಾಡಿದ್ರೆ ಒಳ್ಳೆಯದು. ನೀವು ಆಗಿಲ್ಲ ಅಂದರೆ ಈ shani thrayodhadhi ಈ ದಿವಸ ಮರೆಯದೆ ಇವೆಲ್ಲ ಮಾಡಲಿಕ್ಕೆ ಅವಕಾಶ ಮಾಡ್ಕೊಳ್ಳಿ. ಜೊತೆಗೆ ಇಲ್ಲಿ ಹೇಳಲೇಬೇಕಾಗಿರೋ ವಿಷಯ ಏನು ಅಂದರೆ, ಜಾಸ್ತಿ ಜನರು ಏನೇ ಹೇಳ್ಕೊತಾರೆ ಅಂದರೆ, ಹೆಚ್ಚೆಚ್ಚಿಗೆ ಏನೇ ಅಂತ ಅನ್ಕೊಂತಾರೆ ಅಂದರೆ, ಬ್ಲೂ ಜಾಸ್ತಿ ಹಾಕ್ಕೊಳ್ದಷ್ಟು ಮೈ ಮೇಲೆ ಶನಿ ಪ್ರಭಾವ ಜಾಸ್ತಿ ಆಗುತ್ತಂತೆ. ನಿಜಾನೇ, ಶನಿ ಪ್ರಭಾವ ಜಾಸ್ತಿ ಆಗುತ್ತೆ, ಆದರೆ ಒಳ್ಳೆ ರೀತಿ ಆಗುತ್ತೆ. ನೀವು ಥಿಂಕ್ ಮಾಡ್ತಾ ಇರೋದು, ಕೆಲವರು ಥಿಂಕ್ ಮಾಡ್ತಾ ಇರೋದು ನೆಗೆಟಿವ್ ಪ್ರಭಾವ ಬೀಳುತ್ತೆ, ಬ್ಲೂ ಜಾಸ್ತಿ ಆಗದಷ್ಟು ಶನಿ ದೇವ್ರಿಗೆ ಇಷ್ಟ ಆಗ್ಬಿಡುತ್ತೆ, ನಿನ್ನ ಮೈ ಮೇಲೆ ಬಂದು ಕುತ್ಕೊಂಡ್ ಈ ರೀತಿ ಎಲ್ಲ ಮಾತಾಡ್ಕೊತಾ ಇರ್ತಾರೆ. ಸೊ ಹಾಗಾಗಿ ಹೇಳ್ತಿದ್ದೀನಿ, ನೀವು ಆದಷ್ಟು ಶನಿವಾರ ಆಗ್ಬೋದು, shani thrayodhadhi ದಿವಸ ಆಗ್ಬೋದು, ಡಾರ್ಕ್ ಬ್ಲೂ ಕಲರ್ ಬಟ್ಟೆಗಳೇ ಹಾಕ್ಕೋಬೇಕು. ಇಲ್ಲ ಡಾರ್ಕ್ ಗ್ರೀನ್ ಬೇಕಿದ್ರು ಹಾಕ್ಬೋದು. ಬ್ಲೂ ಹಾಕ್ಲಿಕ್ಕೆ ಎಲ್ಲರಿಗೂ ಇಷ್ಟ ಆಗಿಲ್ಲ ಅಂದರೆ ಡಾರ್ಕ್ ಗ್ರೀನ್ ಬೇಕಿದ್ರು ಹಾಕ್ಬೋದು. ಆದಷ್ಟು ಈ ಎರಡು ಕಲರ್ನೇ ಅವತ್ತಿನ ದಿವಸ ಪರ್ಟಿಕ್ಯುಲರ್ಲಿ ಹಾಕೊಳ್ಳೋಕೆ ಟ್ರೈ ಮಾಡಿ. ಶನಿ ದೇವಸ್ಥಾನಗಳಿಗೆ ವಿಸಿಟ್ ಮಾಡಿ, ಎಳ್ಳೆಣ್ಣೆ ದೀಪ ಹಚ್ಚಿ ಹನುಮಾನ್ ಟೆಂಪಲ್ಗೆ ಬೇಕಿದ್ರೂ ಹೋಗ್ಬೋದು. shani thrayodhadhi ದಿವಸ ಈ ಒಂದು ನಿಯಮಗಳ ಪಾಲನೆ ಮಾಡ್ತಾ ನಮ್ಗೆ, ಯಾಕಂದರೆ ಶನಿ ಪ್ರಭಾವದಿಂದ ಮುಕ್ತಿ ಮಾಡ್ಕೊಳ್ಳೋದು ನಮಗಿಲ್ಲಿ ಶಿವನೇ ಆರಾಧನೆ, ಅದಕ್ಕೆ ಮಾಡ್ಲಿಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಇಲ್ಲಿ ಶಿವನ ಆರಾಧನೆ ಮಾಡಿ, ಶಿವಾಷ್ಟೋತ್ತರ ಅಥವಾ ಕಾಳಭೈರವಾಷ್ಟಕ ಓದ್ಕೊಳ್ಳಿ. ಈ ರೀತಿ ಅಭಿಷೇಕವನ್ನು ಮಾಡಿ ಎಳ್ಳುಂಡೆಯನ್ನು ದೀಪ್ ಅಲ್ಲಿ ಪ್ರಸಾದವಾಗಿ ಕೊಡಿ. ನೀವು ಅಭಿಷೇಕ ಮಾಡಿ ಪೂಜೆ ಮಾಡಿ ಅಷ್ಟೋತ್ತರಗಳು ಪಠನೆ ಮಾಡೋದಾದರೆ. ಆದರೆ ಇಲ್ಲ, ಇಂಥ ನೀಡ್ಫುಲ್ ಇರೋ ವ್ಯಕ್ತಿಗಳಿಗೆ ಬಟ್ಟೆ, ಅನ್ನ, ವಸ್ತ್ರದಾನ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದು, ಅಥವಾ ಅವ್ರಿಗೆ ಏನು ಬೇಕೋ ಅದು ಕೊಟ್ಟರೆ ಇನ್ನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ.
ಇಷ್ಟು ಮಾಡಿದ್ರೆ ನಿಮ್ಮ ಒಂದು ಆರ್ಥಿಕ ವ್ಯವಸ್ಥೆ ಅನ್ನೋದು ಚೇತರಿಸ್ಕೊಳ್ಳುತ್ತೆ. ನೀವು ಶಿವಾರಾಧನೆ ಮಾಡ್ತೀರಲ್ವ, ಆವಾಗ ನಿಮ್ಮ ಆರ್ಥಿಕ ವ್ಯವಸ್ಥೆ ಅನ್ನೋದು ಚೇತರಿಸ್ಕೊಳ್ಳುತ್ತೆ. ಯಾಕಂದರೆ ಐಶ್ವರ್ಯೇಶ್ವರ, ನಮಗೆ ಐಶ್ವರ್ಯ ಕೊಡೋದೇ ಶಿವ. ಶಿವ ನೋಡೋಕ್ಕೆ ನಮಗೆ ಸಿಂಪಲ್ ಆಗಿದ್ರು ಕುಬೇರ ಆತನ ಕಣ್ಮುಂದ್ಗಡೆ ಕೈ ಕಟ್ಕೊಂಡು ನಿಂತ್ಕೊಂಡಿರ್ತಾರೆ. ನಮಗೆ ಗುರುಗಳು ಏನೇ ಅವಕಾಶ ಮಾಡಿಕೊಡ್ತಾರೋ ಅವರ ಸೇವೆ ಮಾಡೋಣ ಅಂತ. ಕುಬೇರನಂತ ದೇವರು ಈಶ್ವರನ ಹತ್ರ ಕೈ ಕಟ್ಟಿ ನಿಂತಿದ್ದಾರೆ ಅಂದರೆ ನಮಗೆ ಐಶ್ವರ್ಯೇಶ್ವರ ಶಿವ. ಇಲ್ಲಿ ಶಿವನ ಧ್ಯಾನ ಮಾಡೋದಾಗ್ಲಿ, ಭಕ್ತಿಯಿಂದ ಪೂಜೆ ಆರಾಧನೆ ಅಭಿಷೇಕಗಳು ಮಾಡೋದ್ರಿಂದ ನಿಮ್ಮ ಆರ್ಥಿಕ ಸಮಸ್ಯೆಗಳು ಏನೇ ಇದ್ರೂ ಅಂದರೆ ಸಿಂಪಲ್ ಆಗಿ ತೊಳಗುತ್ತೆ. ಯಾಕಂದರೆ ಬೇರೆ ದೇವ್ರನ್ನ ಕಂಪೇರ್ ಮಾಡಿದ್ರೆ ಶಿವಾನುಗ್ರಹ ತುಂಬ ಸಿಂಪಲ್ ಆಗಿ ಬೇಗನೆ ಆಗುತ್ತೆ. ಅಂದರೆ ನಿಮ್ಮ ಭಕ್ತಿ ಅನ್ನೋದು, ಶ್ರದ್ಧಾ ಭಕ್ತಿ ಅನ್ನೋದು ಶುದ್ಧ ಮನಸ್ಸಲ್ಲಿ ಮಾಡಬೇಕು. ಸಂಕಲ್ಪ ದೃಢವಾಗಿರಬೇಕು, ನಂಬಿಕೆ ಇರಬೇಕು. ಶಿವಾರಾಧನೆ ಮಾಡುವಾಗ ನಂಬಿ ಮಾಡಬೇಕು. ನೀವು ಆತನ ಹೆಂಗೆ ಬೇಕಾದರೂ ಕರೆದ್ರೂ ಆತನು ನಿಮಗೆ ರಿಸಲ್ಟ್ ಕೊಡ್ತಾರೆ. ಒಂದು ಫ್ರೆಂಡ್ ಆಗಿ ನೋಡ್ತೀರಾ, ಒಂದು ತಾಯಿಯಾಗಿ, ಒಂದು ತಂದೆಯಾಗಿ ನೋಡ್ತೀರಾ, ಆತನ ರೆಡಿ ಇರ್ತಾನೆ ನಿಮ್ಗೆ ರಿಸಲ್ಟ್ ಕೊಡ್ಲಿಕ್ಕೆ. ಅಷ್ಟು ಬೇಗನೆ ರಿಸಲ್ಟ್ ಸಿಗುತ್ತೆ ನಿಮಗೆ. ಹಾಗಾಗಿ ಶಿವಾರಾಧನೆ ಮಾಡಿ. shani thrayodhadhi ದಿವಸ ಎಸ್ಪೆಷಲಿ, ಬೇರೆ ಟೈಮಲ್ಲಿನೂ ಮಾಡಬಹುದು, ಆದರೆ shani thrayodhadhi ದಿವಸ ಮಾಡೋದ್ರಿಂದ ಶನಿ ಪ್ರಭಾವ ನಿಮ್ಮ ಮೇಲೆ ಒಳ್ಳೆಯದಾಗಿರುತ್ತೆ, ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ, ಹಣಕಾಸಿನ ಸ್ಥಿತಿ ಅನ್ನೋದು ಚೇತರಿಸ್ಕೊಳ್ಳುತ್ತೆ. Thank you for watching.